ಯಾರೇ ನೀನು ಚೆಲುವೆ, ನಗುವ ಗುಲಾಬಿಯೇ, ಗಮ್ಮೆನ್ನುವ ಜಾಜಿ ಮಲ್ಲಿಗೆ ಸಂಪಿಗೆ ಹೂವೇ, ಕೊಳದಲ್ಲಿ ಈಜುವ ಶ್ವೇತಹಂಸವೇ, ನೀನೇಕೆ ನವಿಲಿನಂತೆ ನಡೆವೆ? ಶಿಲ್ಪಕಲೆಗಳ ಒಳಗಿಂದ ತಪ್ಪಿಸಿಕೊಂಡು ಬಂದಿರುವೆಯಾ? ಜೋಗ ಜಲಪಾತ ಬಿಟ್ಟು ಓಡಿ ಬಂದಿರುವೆಯಾ? ಹಸಿರು ಚಿಗುರೆಲೆಯ ಬಣ್ಣದ ಸೀರೆ, ಗುಲಾಬಿ ವರ್ಣದ ರವಿಕೆ ತೊಟ್ಟವಳು ನೀನ್ಯಾರೇ? ಹುಣ್ಣಿಮೆ ಚಂದ್ರನ ಊರಿನವಳು ನೀನಾ? ರವಿವರ್ಮ ನಿನ್ನ ಚಿತ್ರಿಸಿದನೆ, ಜಕಣಾಚಾರಿ ಉಳಿಯಿಂದ ನಿನ್ನ ಶಿಲ್ಪವಾಗಿಸಿದನೆ, ಬ್ರಹ್ಮ ನಿನ್ನ ರೂಪ ರಚಿಸಲು ಆಲೋಚಿಸಿದನೇನು? ವಿಶ್ವಕರ್ಮನಿಂದ ನಿರ್ಮಿತವಾದ ಬೊಂಬೆಯ ನೀನು? ಚೆಲುವೆ ನೀನು ಚಂದನದ ಗೊಂಬೆ. ನಿನ್ನ ಸೊಗಸ ಕಂಡು ಸೋತಳು ಮೇನಕೆ ರಂಭೆ. ಚೆಲುವೆ ನಿನ್ನ ಅಧರಗಳಲ್ಲಿ ಅಡಗಿದೆ ನಗುವ ಒಡವೆ. ಹೇಳು ಅದನ್ನು ನೀ ಯಾರಿಗೆ ಕೊಡುವೆ? ತಪೋಬಲದಿಂದ ಜನಿಸಿದವಳೇ ನೀನು, ರಸಋಷಿಗಳ ಕಾವ್ಯದ ಕಲ್ಪನೆಯೇ ನೀನು, ತಂಪಾದ ತಂಗಾಳಿಯೇ ಚೆಲುವೆ ನಿನ್ನ ಮಂದಹಾಸ. ಕಲೆಗಳ ತವರು ಕರುನಾಡು ನಿನ್ನ ತವರು ಮನೇನ? ಕರುನಾಡಿನ ಜನರು ನಿನ್ನ ಬಂಧುಗಳೆಂದು ನನಗೆ ಗೊತ್ತು ಚಿನ್ನ. ಯಾರೇ ನೀನು ಚೆಲುವೆ, ನಗುವ ಗುಲಾಬಿ ಹೂವೇ.